ಇಡೀ ಬದುಕಿನ ಒಂದೊಂದು ಹೆಜ್ಜೆಯೂ ಕೂಡ ನಮಗೆ ಒಂದು ಎಚ್ಚರ ಕೊಡಬೇಕು. ಏನು ಅಂದರೆ ಸಾಹಂಕಾರೇಣ ವಾ ಪುನಃ. ನಾವು ಅಹಂಕಾರ ಅಂತನ್ನೋದು ಅದರಲ್ಲಿ ಎರಡಿದೆ. ನಮಗೆ ಗೊತ್ತಿರಬೇಕಾದ ಸಂಗತಿ, ಅಹಂಕಾರ ಬಿಡಬೇಕು ಅಂತಂದರೆ ಕೆಲವು ಕಡೆ ಅಹಂ ಪ್ರಜ್ಞೆ ಇರಬೇಕು ಅಂತಾರೆ, ಕೆಲವು ಕಡೆ ಯಸ್ಯ ನಾಹಂಕೃತೋ ಭಾವ ಅಂದರು. ಅಹಂಕಾರದಿಂದ ಮಾಡಿದಾಗ ತಪ್ಪು ಅಂತ ಒಂದು ಕಡೆ, ಸರಿಯಾದದ್ದು ಅಹಂಕಾರ ಬಿಡಬೇಕು ಅಂತ. ಅದರ ಜೊತೆ ಜೊತೆಗೆ ಮತ್ತು ಒಂದು ಎಚ್ಚರಿಕೆ ಕೊಡುವಂತಹದ್ದು, ನೀನು ಇದರಲ್ಲಿ ತೊಡಗಬೇಕು, ಸರಿಯಾಗಿ ನಿನ್ನ ಇನ್ವಾಲ್ವ್ಮೆಂಟ್ ಇರಬೇಕು ಅಂತ. ಅಲ್ಲಿ ನಾನು ಬೇಕು, ಇಲ್ಲಿ ನಾನು ಬೇಡ, ಯಾವುದು ಬೇಕು ಯಾವುದು ಬೇಡ, ಅದನ್ನು ಎರಡು ಮುಖದಲ್ಲಿ ನಾವು ಗಮನಿಸಬೇಕಾದದ್ದು. ಒಂದು ಅಹಂಕಾರ ಅಂತಂದರೆ ಸೆಲ್ಫ್ ಎಕ್ಸಿಸ್ಟೆನ್ಸ್. ನಾನು ಈ ಕೆಲಸ ಮಾಡ್ತಾ ಇದ್ದೇನೆ ಅಂದರೆ, ನಾನೀಗ ಬರೀತಾ ಇರಬೇಕಾದ್ರೆ ನಾನು ಈ ಲೇಖನವನ್ನು ಬರೀತಾ ಇದ್ದೇನೆ ಅಂತ ಪ್ರಜ್ಞಾಪೂರ್ವಕವಾಗಿ ಎಚ್ಚರ ಇದ್ದು ಬರೀಬೇಕು. ಯಾಕೆಂದರೆ ನಾಳೆ ಈ ಲೇಖನ ನಾನು ಬರೆಯುವಾಗ ನಂಗೆ ಏನು ಅಂತಲೇ ಗೊತ್ತಿರಲಿಲ್ಲ ಅಂತ ಹೇಳಿದರೆ ಅದರ ಅವ್ಯವಸ್ಥೆಯಿಂದ ನಾವು ತಪ್ಪಿಸಿಕೊಳ್ಳಿಕ್ಕೆ ಸಾಧ್ಯ ಆಗುವುದಿಲ್ಲ. ಅದರಿಂದಾಗಿ ನಾವು ಬರೆಯುವ ಪ್ರಜ್ಞೆಯನ್ನು, ನಾನು ಏನು ಹೇಳಬೇಕು, ನಾನೇನು ಯೋಚನೆ ಮಾಡಿದ್ದೆ, ನನ್ನ ಉದ್ದೇಶ ಏನಿತ್ತು, ಇದೆಲ್ಲವನ್ನೂ ನಾನು ಆ ಬರವಣಿಗೆ ಪ್ರತಿಯೊಂದು ಅಕ್ಷರದಲ್ಲಿ ನನ್ನ ಇನ್ವಾಲ್ವ್ಮೆಂಟ್ ಒಟ್ಟಿಗೆ ಇಟ್ಟುಕೊಂಡೇ ಕೊಡ್ತೇನೆ. ಅದರಿಂದಾಗಿ ಅದರ ಎಲ್ಲದಕ್ಕೂ ನಾನು ಪಾಲುದಾರ. ಅಲ್ಲಿ ನಾನು ಅನ್ನೋದು ಬೇಕು. ಧ್ಯಾನ ಕೇಳಿಯುವಾಗ ನಾನು ಅನ್ನೋ ಪ್ರಜ್ಞೆ ಬೇಕು. ಆದರೆ ಆ ನಾನು ಅನ್ನೋದು ಅಡಿಗೆರೆಯಾಗಿ ಬರಬಾರ್ದು. ನಾನು ಧ್ಯಾನ ಮಾಡ್ತೇನೆ ಇರಬಾರ್ದು. ಧ್ಯಾನದಲ್ಲಿ ನಾನು ಇರಬೇಕು ಹೊರತು ನಾನು ಧ್ಯಾನ ಮಾಡ್ತೇನೆ ಅನ್ನೋದು ಇರಬಾರ್ದು. ಕೆಲಸದಲ್ಲಿ ನಾನು ಇರಬೇಕು ಹೊರತು ನಾನೇ ಕೆಲಸ ಮಾಡಿದ್ದು ಅಂತ ಇರಬಾರ್ದು. ನಾನು ಓದ್ತೇನೆ ಅಂತ ಇರಬೇಕು ಅನ್ನೋದು ಇವತ್ತು ತಲೆಯಲ್ಲಿ ಬಂದಾಗ ಓದಿನಲ್ಲಿ ನಾನಿರಬೇಕು ಹೊರತು ನಾನೇ ಓದಿದವನು, ನನ್ನಕ್ಕಿಂತ ಓದಿದವನು ಇನ್ನೊಬ್ಬ ಇಲ್ಲ ಅನ್ನುವ ಅಹಂ ಅನ್ನೋದು ಅದು ಕೋಡಾಗಬಾರ್ದು. ಅದು ನಮ್ಮನ್ನು ಆಗಾಗ ತಿವಿದು ಎಚ್ಚರಿಸುವ ಒಂದು ಚೂಟುವಿಕೆ, ನಮ್ಮನ್ನೇ ನಾವು ಚೂಟಿಕೊಂಡು ಏಳುವುದು ಅಂತಂದಾಗ ಜಾಗೃತಗೊಳ್ಳುವುದು ಅಂತ ಹೇಳ್ತೇವಲ್ವ, ಅದು ಇರಬೇಕು.